ಸಾಲ ಮರುಪಾವತಿಸುವಂತೆ ಮನವಿ ಮಾಡಲು ಹೋದ ಬ್ಯಾಂಕ್ ಮ್ಯಾನೇಜರ್ಗೆ ಪಿಸ್ತೂಲ್ ತೋರಿಸಿ ಬೆದರಿಕೆ ಹಾಕಿದ ಘಟನೆ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನ ಬಲ್ನಾಡು ಸಮೀಪದ ಉಜುರುಪಾದೆ ಎಂಬಲ್ಲಿ ನಡೆದಿದೆ.
ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಿಂದ ಉಜ್ರಪಾದಿ ನಿವಾಸಿ ಕೀರ್ತಿ ಅಖಿಲೇಶ್ ಎನ್ನುವ ಮಹಿಳೆ ಎರಡು ಕೋಟಿ ರೂಪಾಯಿ ಸಾಲ ಪಡೆದಿದ್ರು. ಆ ಬಳಿಕ ಸಾಲ ಮರುಪಾವತಿ ಮಾಡದೆ ಎನ್ಪಿಎ ಆಗಿದ್ರು. ಸಾಲ ಮರುಪಾವತಿಸುವಂತೆ ಹಲವು ಬಾರಿ ಸಾಲದಾರರಿಗೆ ಬ್ಯಾಂಕಿನ ವಕೀಲರಿಂದ ನೋಟಿಸ್ ಜಾರಿ ಮಾಡಲಾಗಿತ್ತು. ಆದರೆ ಈ ನೋಟಿಸ್ಗೆ ಯಾವುದೇ ಪ್ರತಿಕ್ರಿಯೆ ನೀಡದ ಹಿನ್ನೆಲೆಯಲ್ಲಿ ಮೇಲಾಧಿಕಾರಿಗಳ ಆದೇಶದ ಮೇರೆಗೆ State Bank Puttur branch manager Chaitanya ತನ್ನ ಇಬ್ಬರು ಸಿಬ್ಬಂದಿಗಳೊಂದಿಗೆ ಸೆಪ್ಟೆಂಬರ್ ಇಪ್ಪತ್ತ ಐದರಂದು ಕೀರ್ತಿ ಅಖಿಲೇಶ್ ಮನೆಗೆ ತೆರಳಿದ್ರು. ಈ ಸಂದರ್ಭದಲ್ಲಿ ಬ್ಯಾಂಕ್ ಮ್ಯಾನೇಜರ್ ಮತ್ತು ಸಿಬ್ಬಂದಿಗಳನ್ನ ಮನೆಯೊಳಗೆ ಕರೆದು ಕೀರ್ತಿ ಅಖಿಲೇಶ್ ತನ್ನ ಪತಿ ಅಖಿಲೇಶ್ ಅವರಿಗೆ ಬ್ಯಾಂಕ್ ಮ್ಯಾನೇಜರ್ ಮತ್ತು ಸಿಬ್ಬಂದಿಗಳು ಸಾಲ ವಸೂಲಾತಿಗೆ ಮನೆಗೆ ಬಂದಿರುವ ವಿಚಾರ ತಿಳಿಸಿದ್ರು. ಮನೆಗೆ ಬಂದ ಅಖಿಲೇಶ್ ಏಕಾಏಕಿ ಬ್ಯಾಂಕ್ ಮ್ಯಾನೇಜರ್ ಮತ್ತು ಸಿಬ್ಬಂದಿಗಳಿಗೆ ಅವಾಚ್ಯ ಶಬ್ದಗಳಿಂದ ಬೈದು ಹಲ್ಲೆಗೆ ಮುಂದಾಗಿದ್ರು. ಅಲ್ಲದೆ ತನ್ನ ಬಳಿಯಲ್ಲಿದ್ದ ಪಿಸ್ತೂಲ್ ತೋರಿಸಿ ಕೊಲ್ಲುವ ಬೆದರಿಕೆಯನ್ನ ನೀಡಿದ್ದಾನೆ. ಇದೇ ಸಂದರ್ಭದಲ್ಲಿ ಅಖಿಲೇಶ್ ತನ್ನ ತಂದೆ ಕಿಶೋರ್ ಭಟ್ ಅವರನ್ನ ಮನೆಗೆ ಫೋನ್ ಕರೆ ಮಾಡಿ ಕರೆಸಿಕೊಂಡಿದ್ದಾನೆ. ಅಲ್ಲದೆ ಕಿಶೋರ್ ಭಟ್ ಬರುವ ತನಕ ಬ್ಯಾಂಕ್ ಸಿಬ್ಬಂದಿಗಳಿಗೆ ದಿಗ್ಬಂಧನ ಹಾಕಿದ್ದಾನೆ.
ಪುತ್ತೂರು ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯ ಬಲ್ನಾಡು ಅನ್ನೋ ಒಂದು ಗ್ರಾಮದಲ್ಲಿ ದಿನಾಂಕ ಇಪ್ಪತ್ತೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮಧ್ಯಾಹ್ನ ಸುಮಾರು ಒಂದು ಮೂರು ಗಂಟೆಯಿಂದ ಮೂರುವರೆ ಗಂಟೆಯ ಸಮಯದಲ್ಲಿ ಒಂದು ಘಟನೆ ನಡೆದ ಬಗ್ಗೆ ಈ ಕೇಸಿನ ಫಿರ್ಯಾದಿದಾರರಾದ ಎಸ್ ಬಿ ಐ ಬ್ಯಾಂಕ್ನ ಮ್ಯಾನೇಜರ್ ಅವರು ಒಂದು ದೂರನ್ನು ನೀಡಿರ್ತಾರೆ. ದೂರನ್ನ ವಿಚಾರಣೆ ಮಾಡಿದಾಗ ಅವರು ಕೊಟ್ಟಿರುವಂಥ ವಿಷಯ ಏನಂದರೆ, ಈ ಪುತ್ತೂರು ಗ್ರಾಮಾಂತರ ಪೊಲೀಸ್ ಠಾಣೆ ವ್ಯಾಪ್ತಿಯ ಬಲ್ನಾಡು ಎಂಬ ಗ್ರಾಮದಲ್ಲಿ ಒಬ್ಬ ವ್ಯಕ್ತಿ ವಾಸವಾಗಿರ್ತಾರೆ. ಅವರು ಇವರ ಬ್ಯಾಂಕ್ ಎಸ್ ಬಿ ಐ ಬ್ಯಾಂಕಿಂದ ಸುಮಾರು ಒಂದು ಎರಡು ಕೋಟಿ ರೂಪಾಯಿಯಷ್ಟು ಸಾಲವನ್ನು ಮಂಜೂರು ಮಾಡಿಸ್ಕೊಂಡು ಒಂದು ಶೋರೂಮನ್ನು, ಬೈಕ್ ಶೋರೂಮನ್ನು ಓಪನ್ ಮಾಡಿರ್ತಾರೆ. ಮತ್ತು ಸಾಕಷ್ಟು ದಿನಗಳು ಕಳೆದರೂ ಅವರು ಸಾಲನ ಮರುಪಾವತಿ ಮಾಡದೇ ಇರೋದ್ರಿಂದ ಅದು ನಾನ್ ಪರ್ಫಾರ್ಮಿಂಗ್ ಅಸೆಟ್ ಕೂಡ ಆಗಿರುತ್ತೆ. ಈ ಸಂಬಂಧ ಅವರು ತಮ್ಮ ವಕೀಲರ ಮುಖಾಂತರ ಸಾಕಷ್ಟು ನೋಟಿಸ್ಗಳನ್ನು ನಾವು ಸಂಬಂಧಪಟ್ಟವರಿಗೆ ಜಾರಿ ಮಾಡಿದರೂ ಕೂಡ ಅವರು ಯಾವುದೇ ರೀತಿಯ ಕ್ರಮಗಳನ್ನು ಸಾಲ ಮರುಪಾವತಿ ಮಾಡಲಿಕ್ಕೆ ತಗೊಂಡಿರೋದಿಲ್ಲ ಅಂತ ಹೇಳಿ ಆ ದಿನ ಇವರ ಮೇಲಧಿಕಾರಿಗಳ ಮೌಖಿಕ ಆದೇಶದಂತೆ ಇಪ್ಪತ್ತೈದನೇ ತಾರೀಕು ಸುಮಾರು ಒಂದು ಮೂರು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಏನು ಸಾಲ ತೊಗೊಂಡಿರ್ತಾರೆ ಅವ್ರ ಮನೆಗೆ ಇವರು ಬ್ಯಾಂಕ್ ಮ್ಯಾನೇಜರ್ ಅಂದರೆ ಈ ಕೇಸಿನ ಫಿರ್ಯಾದದಾರರು ಮತ್ತು ಇತರ ಇಬ್ಬರು ಏನು ಬ್ಯಾಂಕಿನ ನೌಕರರು ಹೋಗಿರ್ತಾರೆ. ಆ ಸಂದರ್ಭದಲ್ಲಿ ಏನು ಮನೆಯಲ್ಲಿದ್ದಂಥ ಮಹಿಳೆ ಅವ್ರನ್ನ ಕೂರಿಸ್ಕೊಂಡು ನಂತರ ತಮ್ಮ ಪತಿಗೆ ಕರೆ ಮಾಡ್ತಾರೆ. ಪತಿಗೆ ಕರೆ ಮಾಡಿದಾಗ ಅವರು ಮನೆಗೆ ಬಂದು ಶೋರೂಮ್ನಿಂದನೋ ಅಥವಾ ಹೊರಗಡೆಯಿಂದ ಮನೆಗೆ ಬಂದು ಇವರಿಗೆಲ್ಲ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ನಂತರ ಅವರ ತಂದೆ ಬರೋವರೆಗೂ ಅವರನ್ನು ಮನೆಯಲ್ಲೇ ಕೂಡಿ ಹಾಕಿರ್ತಾರೆ.
ಈ ಸಂಬಂಧ ಬ್ಯಾಂಕ್ ಮ್ಯಾನೇಜರ್ ಚೈತನ್ಯ ಅಖಿಲೇಶ್ ಮತ್ತು ಕಿಶೋರ್ ಭಟ್ ವಿರುದ್ಧ ಪುತ್ತೂರು ಗ್ರಾಮಾಂತರ ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾರೆ. ದೂರಿನ ಹಿನ್ನೆಲೆಯಲ್ಲಿ ಪೊಲೀಸರು ತನಿಖೆ ಆರಂಭಿಸಿದ್ದಾರೆ. ಆರೋಪಿ ಅಖಿಲೇಶ್ ಬಳಿ ಇರುವ ಪಿಸ್ತೂಲ್ ಪರವಾನಗಿ ಇರುವ ಪಿಸ್ತೂಲ್ ಎಂದು ತನಿಖೆಯಿಂದ ತಿಳಿದು ಬಂದಿದೆ. ಆದರೂ ಪಿಸ್ತೂಲ್ ಅನ್ನ ಬೆದರಿಕೆ ಹಾಕಲು ಉಪಯೋಗಿಸಿರುವುದು ಕಾನೂನು ಬಾಹಿರವಾಗಿದ್ದು, ಈ ಸಂಬಂಧ ಶಸ್ತ್ರಾಸ್ತ್ರ ತಡೆ ಕಾಯ್ದೆಯಡಿಯೂ ಪ್ರಕರಣ ದಾಖಲಿಸಲು ಪೊಲೀಸರು ಉದ್ದೇಶಿಸಿದ್ದಾರೆ.
ಆ ಘಟನಾ ಸ್ಥಳಕ್ಕೆ ಏನು ಮೊದಲನೇ ಆರೋಪಿ ಇದ್ದಾರೆ ಅವರ ತಂದೆ ಕೂಡ ಬಂದು ಅವರು ಈ ಏನು ಫಿರ್ಯಾದಿದಾರರು ಮತ್ತು ಫಿರ್ಯಾದಿಯ ಸಂಗಡಿಗರೇ ಒಂದು ರಿವಾಲ್ವರನ್ನು ತೋರಿಸಿ, ನೀವೇನಾದರೂ ಮತ್ತೆ ಈ ಕಡೆ ಬಂದರೆ ನಿಮ್ಮನ್ನು ಕೊಲೆ ಮಾಡ್ತೀವಿ, ಕೈ ಕಾಲು ಮುರಿತೀವಿ ಅಂತ ಹೇಳಿ ನಮಗೆ ಬೆದರಿಕೆ ಹಾಕಿದ್ದಾರೆ ಅಂತ ಹೇಳಿ ಒಂದು ದೂರನ್ನು ಕೊಟ್ಟಿದ್ದಾರೆ. ಈ ದೂರಿನ ಆಧಾರದ ಮೇಲೆಗೆ ಈಗ ನಾವು ಪುತ್ತೂರು ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಫಿರ್ಯಾದಿ ಸಂಖ್ಯೆ ನೂರ ಒಂಬತ್ತು ಬಾರ್ ಇಪ್ಪತ್ನಾಲ್ಕರಲ್ಲಿ ಒಂದು ಮೊಕದ್ದಮೆಯನ್ನು ದಾಖಲು ಮಾಡ್ಕೊಂಡಿದ್ದೀವಿ ಮತ್ತು ಈಗಾಗಲೇ ತನಿಖೆಯನ್ನು ಕೂಡ ಶುರು ಮಾಡ್ತಾ ಇದ್ದೀವಿ. ಮತ್ತು ಇದಕ್ಕೆ ಸಂಬಂಧಪಟ್ಟಂತೆ ಆ ಮನೆಯ ವಾಸಿಗಳಾದ ಒಬ್ಬರು ಮಹಿಳೆ ಏನು ಈ ಬ್ಯಾಂಕಿನ ನೌಕರರು ಸಾಲ ಕೇಳಲಿಕ್ಕೆ ಅಂತ ಹೋಗಿದ್ರು, ಅವರ ಮೇಲೆ ಕೂಡ ಒಂದು ಫಿರ್ಯಾದಿಯನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಇಬ್ಬರು ಗಂಡಸರಿದ್ದು ಮತ್ತು ಒಬ್ಬರು ಹೆಂಗಸರಿದ್ದರು. ಇವರು ಬಂದು ನಮ್ಮ ಮನೆಯೊಳಗಡೆ ಏಕಾಏಕಿ ಪ್ರವೇಶ ಮಾಡಿ ಅವರ ಪರಿಚಯ ಕೂಡ ಮಾಡಿಕೊಳ್ಳದೆ ಸ್ವಲ್ಪ ಅಸಭ್ಯವಾಗಿ ವರ್ತಿಸಿ ಅವಾಚ್ಯ ಶಬ್ದಗಳಿಂದ ಬೈದು ಮನೆಯನ್ನು ಜಪ್ತಿ ಮಾಡ್ತೀವಿ ಅಂತ ಹೆದರಿಸಿ ಮತ್ತು ಏನು ಹೆಂಗಸರೊಟ್ಟಿಗೆ ಅನುಚಿತವಾಗಿ ವರ್ತಿಸಿದ್ದಾರೆ ಅಂತ ಹೇಳಿ ಅವರು ಕೂಡ ದೂರನ್ನು ಕೊಟ್ಟಿದ್ದಾರೆ. ಆ ದೂರಿನ ಆಧಾರದ ಮೇಲೂ ಕೂಡ ನಾವು ಒಂದು ಪ್ರಕರಣನ ಪುತ್ತೂರು ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಗುನ್ನಾ ನಂಬರ್ ನೂರ ಹತ್ತು ಬಾರ್ ಇಪ್ಪತ್ನಾಲ್ಕರಲ್ಲಿ ದಾಖಲು ಮಾಡ್ಕೊಂಡಿದ್ದೀವಿ. ಎರಡೂ ಪ್ರಕರಣಗಳ ತನಿಖೆ ಈಗ ನಾವು ಶುರು ಮಾಡಿದ್ದೀವಿ. ಸತ್ಯಾಸತ್ಯತೆ ತನಿಖೆಯ ನಂತರ ತಿಳಿದು ಬರುತ್ತೆ. ಅದನ್ನು ಇವಾಗ ನಾವು ಚೆಕ್ ಮಾಡ್ತಾ ಇದ್ದೀವಿ. ಅದು ನಮಗೆ ಈಗ ಸದ್ಯಕ್ಕೆ ತಿಳಿದ್ಕೊ ತಿಳಿದ ಮಾಹಿತಿ ಏನಂದರೆ ಅದು ಲೈಸೆನ್ಸ್ಡ್ ವೆಪನ್ ಆಗಿರೋದ್ರಿಂದ ಲೈಸೆನ್ಸ್ಡ್ ವೆಪನ್ ಆದರೂ ಕೂಡ ಆ ರೀತಿ ತೋರಿಸೋದು ಅದು ತಪ್ಪಾಗಿರುತ್ತೆ. ಹಾಗಾಗಿ ಏನು ಕಾನೂನು ರೀತಿ ಕ್ರಮ ಕೊಡಬೇಕೋ ನಾವು ಅದನ್ನು ವೆಪನ್ನ ಮತ್ತೆ ಏನು ಮಾಡಬೇಕೋ ಅದನ್ನು ನಾವು ಮಾಡ್ಕೋತೀವಿ.
ಬ್ಯಾಂಕ್ ಮ್ಯಾನೇಜರ್ ತಮ್ಮ ವಿರುದ್ಧ ದೂರು ದಾಖಲಿಸುತ್ತಿದ್ದಂತೆ ಸಾಲಗಾರ್ತಿ ಆರೋಪಿ ಅಖಿಲೇಶ್ ಪತ್ನಿ ಕೀರ್ತಿ ಅಖಿಲೇಶ್ ಬ್ಯಾಂಕ್ ಸಿಬ್ಬಂದಿಗಳ ವಿರುದ್ಧ ಪ್ರತಿ ದೂರು ನೀಡಿದ್ದಾರೆ. ಬ್ಯಾಂಕ್ ಸಿಬ್ಬಂದಿಗಳು ಮನೆಯೊಳಗೆ ನುಗ್ಗಿ ಅಸಭ್ಯವಾಗಿ ವರ್ತಿಸಿದ್ದು ಮಾನಹಾನಿಗೂ ಯತ್ನಿಸಿದ್ದಾರೆ ಎಂದು ದೂರಿನಲ್ಲಿ ದಾಖಲಿಸಿದ್ದಾರೆ. ಈ ಸಂಬಂಧವು ಪುತ್ತೂರು ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಇನ್ನೊಂದು ಪ್ರಕರಣವನ್ನು ದಾಖಲಿಸಲಾಗಿದೆ. ಪುತ್ತೂರಿನ ಬೊಳುವಾರಿನಲ್ಲಿ ಹೊಂಡಾ ಬೈಕ್ನ ಶೋರೂಮ್ ಆರಂಭಿಸಲು ಸ್ಟೇಟ್ ಬ್ಯಾಂಕ್ ಇಂಡಿಯಾದಿಂದ ಕೀರ್ತಿ ಅಖಿಲೇಶ್ ಎರಡು ಕೋಟಿ ರೂಪಾಯಿ ಸಾಲ ಪಡೆದಿದ್ದಾರೆ. ಆದರೆ ಮರುಪಾವತಿಸದೆ ವಸೂಲಿಗೆ ಹೋದ ಬ್ಯಾಂಕ್ ಸಿಬ್ಬಂದಿಗಳನ್ನೇ ಪಿಸ್ತೂಲ್ ತೋರಿಸಿ ಕೊಲೆ ಯತ್ನಕ್ಕೆ ಯತ್ನಿಸಿರುವುದು ಹೊಸ ಚರ್ಚೆಗೂ ಕಾರಣವಾಗಿದೆ.